ನಮಸ್ಕಾರ. ಇಂದು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ಬೈಟ್ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಇದೇ ತಿಂಗಳು ಮೇ 13 ಸಾಯಂಕಾಲ 6 ಗಂಟೆಗೆ ನಮ್ಮ ಡಾಕ್ಟರ್ ಫಾರೂಕ್ ಮಣ್ಣೂರ್ ಅಭಿಮಾನಿಗಳ ಸಂಘದ ವತಿಯಿಂದ ಆ ಸಂಘದ ಅಧ್ಯಕ್ಷರಾಗಿರುವಂಥ ಶರಣಬಸಪ್ಪ ಖೇಣಿಯವರು ಹಾಗೂ ಸಂಘದ ಸದಸ್ಯರಾದಂಥ ಅಮೀನ್ ಅವರು, ಡಾಕ್ಟರ್ ಮತಿನ್ ಪಡ್ಲ್ ಅವರು, ಸಚಿನ್ ನಾಯಕರು ಎಲ್ಲರೂ ಕೂಡ್ಕೊಂಡು ನಾವೊಂದು ಒಳ್ಳೆಯ ಒಂದು ವಾರ ಹುಟ್ಟುಹಬ್ಬದ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ, ಆ ಕಾರ್ಯಕ್ರಮದ ಬಗ್ಗೆ ಯಾಕೆ ಅವರ ಹುಟ್ಟುಹಬ್ಬವನ್ನು ನಾವು ಇಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ಅವರು ಕೊಟ್ಟಿರುವಂಥ ಈ ನಮ್ಮ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆಗಳು ತುಂಬ ಇದ್ದಾವೆ. ಏನಪ್ಪ ಅಂದರೆ, ಅವರು ಒಂದು ವೃತ್ತಿಯಲ್ಲಿ ವೈದ್ಯನಾಗಿದ್ದು, ಅವರು ಇತ್ತೀಚೆಗೆ ಕೇವಲ ಒಂದು 3 ವರ್ಷ ನಾಲ್ಕನೇ ವರ್ಷ ರನ್ನಿಂಗ್ ಇದೆ. ಅವ್ರನ್ನ ಆಸ್ಪತ್ರೆ ತೆಗೆದುಬಿಟ್ಟು, ಆ ಆಸ್ಪತ್ರೆ ತೆಗೆದಾರಂತ ಒಬ್ಬ ವೈದ್ಯನಾಗಿ ಬರೀ ರೋಗಿಗಳ ಬಗ್ಗೆ ಅಷ್ಟೇ ವಿಚಾರ ಮಾಡದೆ ಇಡೀ ಒಂದು ಸಮಾಜದ ಬಗ್ಗೆ ಚಿಂತನೆ ಮಾಡುತ್ತಾ ಸುಮಾರು ಸಾಮಾಜಿಕ ಮುಖ್ಯ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ. ಉದಾಹರಣೆಗಾಗಿ ಏನಪ್ಪಾ ಅಂತಂದರೆ, 500 ಜನ TB ಪೇಷಂಟ್ಗಳನ್ನ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಉಚಿತ ಚಿಕಿತ್ಸೆ ಕೊಡ್ಬೋದು ಮತ್ತು ಉಚಿತ ಮೆಡಿಸಿನ್ ಕೊಡೋದ್ರ ಮೂಲಕ. ಈ ವರ್ಷ ಮತ್ತೆ 250 ಜನ TB ಪೇಷಂಟ್ಗಳನ್ನು ಕೂಡ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅವರಿಗೂ ಕೂಡ ಉಚಿತ ಮೆಡಿಸಿನ್ ಕೊಡೋದು, ಉಚಿತ ಚಿಕಿತ್ಸೆ ಕೊಡುವುದು. ಅದರ ಜೊತೆಗೆ ಇಡೀ ನಮ್ಮ ಭಾಗದಲ್ಲಿ, ನಮ್ಮ ಗುಲ್ಬರ್ಗದಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ, ಕುಡಿಯುವ ನೀರಿನ ಸಮಸ್ಯೆ ತುಂಬ ಇದೆ. ಇದನ್ನು ಅರಿತುಕೊಂಡಿರುವಂಥ ಡಾಕ್ಟರ್ ವೈದ್ಯ ಡಾಕ್ಟರ್ ಫಾರೂಕ್ ಅವರು ಕೂಡ ಇಡೀ ಜಿಲ್ಲೆಗೆ ಉಚಿತವಾಗಿ ಕುಡಿಯುವ ನೀರು ವ್ಯವಸ್ಥೆ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಫ್ರೀ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಸುಮಾರು 160 ಹೆಣ್ಮಕ್ಕಳನ್ನು ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಆ ಒಂದು ಸುಕನ್ಯಾ ಸಮೃದ್ಧಿ ಅಮೌಂಟ್ ಎಷ್ಟು ಪ್ರತಿ ತಿಂಗಳು ಕಟ್ಟೋದಿರುತ್ತೆ ಅದನ್ನು 18 ವರ್ಷಗಳವರೆಗೂ ಸತತವಾಗಿ ಈ ಒಂದು ಆಸ್ಪತ್ರೆ ವತಿಯಿಂದ ಅವರು ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ನಮ್ಮ ಭಾಗದಲ್ಲಿ ಈ SSLC ಫಲಿತಾಂಶ, PUC ಫಲಿತಾಂಶ ತಾವೆಲ್ಲ ನೋಡಿದಿರಿ. ನಮ್ಮ ಭಾಗ ಇಡೀ ರಾಜ್ಯದಲ್ಲೇ ಲಾಸ್ಟ್ ನಮ್ಮ ಕೊನೆಯ ಸ್ಥಾನ ನಮ್ಮದೇ ಇದೆ, ನಮ್ಮ ಜಿಲ್ಲೆ ಇದೆ. ಇದನ್ನು ಕೂಡ ಅರಿತುಕೊಂಡಿರುವಂಥ ಡಾಕ್ಟರ್ ಫಾರೂಕ್ ಅವರು ಕೂಡ ಈ ಒಂದು SSLC ಫಲಿತಾಂಶದಲ್ಲಿ ಉತ್ತಮವಾಗಿ ತೇರ್ಗಡೆಯಾಗಿರುವಂಥ 10 ಜನ ಅನಾಥ ಮಕ್ಕಳನ್ನು, ಅನಾಥ ಹೆಣ್ಣು ಮಕ್ಕಳನ್ನು ಅವ್ರಿಗೆ ಪ್ರತಿ ವರ್ಷ 10,000 ರೂಪಾಯಿಗಳು, 10,000 ಧನ ಸಹಾಯವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಸ್ವಲ್ಪ ನಿರುದ್ಯೋಗ ಸಮಸ್ಯೆ ಇದೆ. ಇದನ್ನು ಕೂಡ ಅರಿತುಕೊಂಡಿರುವ ವೈದ್ಯ ಡಾಕ್ಟರ್ ಫಾರೂಕ್ ಅವರು 6 ಜನ ವಿಧವೆಯರನ್ನು ತಮ್ಮ ಬದುಕಿಗೋಸ್ಕರ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ನಮ್ಮ ಭಾಗದಲ್ಲಿ ಸಾಧನೆ ಮಾಡಿರುವಂಥ ಸುಮಾರು 6 ಜನ ಸಾಧಕರಿಗೆ ಕರೆಸಿ ಅವರನ್ನು ಸಾಧನಾ ಪ್ರಶಸ್ತಿ ಕೊಟ್ಟು ಅವರನ್ನು ಕೂಡ ಸನ್ಮಾನಿಸ್ತಾ ಇದ್ದಾರೆ. ಹೀಗೆ 10 ಹಲವಾರು ಕಾರ್ಯಕ್ರಮ ಮಾಡ್ಕೋತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಅವರು ಮಾಡಿರುವಂಥ ಸಮಾಜಮುಖಿ ಕೆಲಸವನ್ನು ಗಮನ ತೆಗೆದುಕೊಂಡು ಈ ರಾಜ್ಯದ ರಾಜ್ಯಪಾಲರು ಅವರು ಗವರ್ನರ್ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಒಂದು ಪದವಿ ಯಾರೂ ಯಾವುದೇ ವೈದ್ಯರು ತೆಗೆದುಕೊಂಡಿಲ್ಲ. ಸೊ ಹೀಗಾಗಿ ಇದೆಲ್ಲವನ್ನು ಅರಿತುಕೊಂಡು ಇಂಥ ವ್ಯಕ್ತಿಯನ್ನು ನಾವು ಇನ್ನೂ ಕೂಡ ಹೆಚ್ಚಿನ ಸಮಾಜ ಸೇವೆ ಮಾಡಲು ಹುರಿದುಂಬಿಸುವ ಉದ್ದೇಶದಿಂದ ಅವರ ಬರ್ಡೇ, ಅವರ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಮಾಡಲು ನಿರ್ಧರಿಸಿದ್ದೇವೆ. ಇದೇ ತಿಂಗಳು 13ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಸೇಡಂ ರಸ್ತೆ ESI hospital opposite Ketaki garden ಅಲ್ಲಿ ಅವ್ರ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ಈ ಎಲ್ಲ ಸಮಸ್ತ ಜನರಿಗೆ ನಾನು ಕೇಳ್ಕೋದೇನಪ್ಪ ಅಂದರೆ, ತಾವೆಲ್ಲ ಈ ಒಂದು ಹುಟ್ಟುಹಬ್ಬಕ್ಕೆ ಬಂದು ಅವರನ್ನು ಆಶೀರ್ವಾದ ಮಾಡಬೇಕು, ಅವ್ರಿಗೆ ಇನ್ನೂ ಕೂಡ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.